ನಮಸ್ಕಾರ ಎಲ್ರಿಗೂ, ಹೆಂಗದಿರಿ ಎಲ್ಲ, ಹೆಂಗ್ ನಡ್ಸಾಕತ್ತೀರಿ ಹಬ್ಬ? ಈಗ ಸ್ಕ್ರೀನ್ ಮೇಲೆ ಹೋಗ್ತಾ ಇದ್ದ ಫೋಟೋಸು ಇವೆಲ್ಲ ಬೆಸ್ಟ್ ಆಫರಲ್ಲಿ ಬರಾಕತ್ತೈತಿ. ಇವಾಗಷ್ಟ ಮಾಲ್ ಬಂದೈತಿ, ವಿಡಿಯೋ ಮಾಡೋಕ್ಕೂ ಪುರ್ಸೋತಿಲ್ಲ. ಸೊ ಹಾಗಾಗಿ ಫೋಟೋಸೇ ನಿಮ್ಗೆ ತೋರ್ಸಾಕತ್ತೀನಿ ಡೀಟೇಲ್ ಆಗೆಲ್ಲ. ನಿನ್ನೆ ನಾ ಫೋಟೋಸ್ ಎಲ್ಲ ತಗೊಂಡು ಸ್ಯಾರಿಗೆ ಹೆಂಗೆ ಬರುತ್ತೆ, ಇನ್ನು ಬ್ಲೌಸ್ ಹೆಂಗೆ ಬರುತ್ತೆ, ಇನ್ನು ಬಾರ್ಡ್ರ್ ಹೆಂಗೆ ಬರುತ್ತೆ, ಜರಿ ಬಾರ್ಡ್ರ್ ಹೆಂಗೆ ಬರುತ್ತೆ, ಎಲ್ಲ ಫುಲ್ ಫೋಟೋಸಲ್ಲೇ ತೋರ್ಸಾಕತ್ತೀನಿ. ವಿಡಿಯೋ ಮಾಡೋಕ್ಕೆ ಪುರ್ಸೋತಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ಈಗ ಹಬ್ಬ ಅಲ್ಲ, ಹಬ್ಬದ ಸೀಸನ್ ಅಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಸೇಲ್ ಆಗತ್ತೋ. ಇವಾಗಷ್ಟೇ ಮಾಲ್ ಬಂದೈತಿ, ವಿಡಿಯೋ ಮಾಡ್ಕೊಂಡು ಇವತ್ತು ಸಂಡೇ ಆಯ್ತಾ, ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಇವತ್ತು ಸಂಡೇ ಆದ ಕಾರಣಕ್ಕೆ ಶಾಪ್ ಎಲ್ಲ ಫುಲ್ಲು ರಶ್ ಇರುತ್ತೆ, ಹಾಗಾಗಿ ವಿಡಿಯೋ ಮಾಡೋಕೆ ಆಗಂಗಿಲ್ಲ. ವಿಡಿಯೋ ಮಾಡಿದ್ರು ನನ್ನ ವಾಯ್ಸ್ ನಿಮ್ಗೆ ಕೇಳ್ಸಂಗಿಲ್ಲ ಅನ್ನೋ ಕಾರಣಕ್ಕೆ ಫೋಟೋಸ್ ಏನೇನಿದೋ ಅದನ್ನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫೋಟೋಸಲ್ಲಿ ಯಾವುದು ನಿಮ್ಗೆ ಇಷ್ಟ ಆಗುತ್ತೋ ಸೊ ಅದನ್ನೇ ಪಟ್ ಅಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಮತ್ತು ಆನ್ಲೈನ್ ಬುಕ್ಕಿಂಗ್ ಆಗಿರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ಮತ್ತು ಫೋಟೋಸ್ ಹಾಕಿ ಮೇಡಮ್, ಹಂಗೆ ಹಾಕಿ ವಾಟ್ಸಪ್ಪಲ್ಲಿ ಅಂತ ಕೇಳಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂದರೆ ಗ್ಯಾಲ್ರಿ ಎಲ್ಲ ಫುಲ್ ಆಗುತ್ತೆ. ವಿಡಿಯೋಸ್ ಏನು ಅಪ್ಲೋಡ್ ಮಾಡ್ತೀವಿ ಆವಾಗಲೇ ನಾವು ಗ್ಯಾಲ್ರಿಯಿಂದ ಫೋಟೋಸ್ ಎಲ್ಲ ಡಿಲೀಟ್ ಮಾಡ್ಕೊಂಡಿರ್ತೀವಿ. ಯಾಕಂದರೆ ಸಾಕಷ್ಟು ಫೋಟೋಸ್ ಇರುತ್ತವಲ್ಲ, ಹಾಗಾಗಿ ಗ್ಯಾಲರಿ ಫುಲ್ ಆಗ್ತಾ ಇದೆ, ಸ್ಟೋರೇಜ್ ಸಾಕಾಗ್ತಿಲ್ಲ ನಮಗೆ. ಅದಕ್ಕೋಸ್ಕರ ಫೋಟೋಸ್ ಎಲ್ಲ ನಾವು ಡಿಲೀಟ್ ಮಾಡ್ಕೊಂಡಿರ್ತೀವಿ. ಮತ್ತು ಫೋಟೋಸ್ ಹಾಕಿ, ಆ ಕಲರ್ ಹಾಕಿ, ಈ ಥರ ಹಾಕಿ ಅಂತ ಎಲ್ಲ ಕನ್ಫ್ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ, ನಮಗೂ ಕನ್ಫ್ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಆದಷ್ಟು ಸಿಂಗಲ್ ಸ್ಯಾರೀಸು ಹೆಂಗೆಲ್ಲ ಇರುತ್ತೆ ಬಾರ್ಡ್ರ್ ಅಂತ ಎಲ್ಲ ಡೀಟೇಲ್ ಆಗಿ ಇದ್ರಲ್ಲಿ ಫೋಟೋಸಲ್ಲೇ ನಾನು ತೋರ್ಸಾತ್ತೀನಿ. ಯಾವೆಲ್ಲ ನಿಮ್ಗೆ ಇಷ್ಟ ಆಗುತ್ತೋ ಬೆಸ್ಟ್ ಪ್ರೈಸಲ್ಲಿ ಆಯಿತಾ, ಬೆಸ್ಟ್ ಅಂದರೆ ಬೆಸ್ಟ್ ಪ್ರೈಸಲ್ಲಿ ಇವು ಎಲ್ಲ ಕಡೆ ಕೂಡ ನಿಮ್ಗೆ ಆನ್ಲೈನ್ ಪ್ರೈಸಲ್ಲಿ ನಿಮಗೆ ಎಷ್ಟು ರೇಟ್ ಐತೆ ಅಂದರೆ 1200, 1800, 1600 ಕೂಡ ಐತೆ. ಕೇವಲ ನಮ್ಮ ಕಡೆ 1050 ರೂಪಾಯಿ ಆಗಿರುತ್ತೆ, ಅದು ಕೂಡ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಇವಾಗ ಏನು ಎಲ್ಲ ಸಾರಿ ಪ್ರೈಸು ಒಂದೇ ಆಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಯಾವ ಕಲರ್ ಆಗಲಿ, ಯಾವುದೇ ಸಣ್ಣ ಬಾರ್ಡ್ರ್ ಆಗಲಿ, ಬಿಗ್ ಬಾರ್ಡ್ರ್ ಆಗಲಿ, ಯಾವುದೇ ಜರಿ ಆಗಲಿ, ಎಲ್ಲ ಕೂಡ ಸೇಮ್ ರೇಟ್ ಆಗಿರುತ್ತೆ. 1050 ರೂಪಾಯಿ ಆಗಿರುತ್ತೆ, ಸರಿನಾ? 1050 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಸೊ thank you. ಇಷ್ಟೊತ್ತು ವಿಡಿಯೋ ಕಲರ್ಸ್ ಎಲ್ಲ ಯಾವ್ದು ಇಷ್ಟ ಆಗುತ್ತೆ ನೋಡಿ ನಿಮ್ಗೆ, ಆಯಿತಾ? ಕಲರ್ ಪಟ್ ಅಂತ ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿದ ತಕ್ಷಣ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಲಿಮಿಟೆಡ್ ಆಗಿರುತ್ತೆ. ಮತ್ತು ಇವತ್ತು ಸಂಡೇ ಆದ ಕಾರಣಕ್ಕೆ ಆದಷ್ಟು ಸೇಲ್ ಆಗ್ತಾ ಇರುತ್ತೆ. ಮತ್ತು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ದಯವಿಟ್ಟು. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ನೀವು ಮಾಡ್ಕೋಬೇಡಿ, ನನಗೂ ಮಾಡೋಕೆ ಹೋಗ್ಬೇಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನೀವು ಆರ್ಡ್ರ್ ಮಾಡಿದ ತಕ್ಷಣ ನಾವು ಇವಾಗ ಹಬ್ಬದ ಸೀಸನ್ ಅಲ್ವಾ, ತಕ್ಷಣಕ್ಕೆ ನಾವು ಡಿಸ್ಪ್ಯಾಚ್ ಮಾಡ್ತೀವಿ. ಒಂದು 4 ಡೇಸಲ್ಲಿ ನಿಮ್ಮ ಮನೆಗೆ ಬಾಗಿಲಿಗೆ ಬರುತ್ತೆ, ಡೋರ್ ಡೆಲಿವರಿನೇ ಆಗಿರುತ್ತೆ. ಸೊ ನಮ್ಗೊಂದು ಆರಾಮ್ಸೆ ಒಳ್ಳೆ ಕ್ವಾಲಿಟಿ ಆಗಿರುತ್ತೆ. ಏನಾದರೂ ಡ್ಯಾಮೇಜ್ ಬಂತಂದ್ರೆ ನಾವು ರಿಟರ್ನ್ ಗ್ಯಾರಂಟಿ ತೊಗೊತೀವಿ, ವಿತ್ ಪ್ರೂಫ್ ಇರಬೇಕು ಅಷ್ಟೇ. ನೀವು ಏನಾದರೂ ನಿಮ್ಮ ಪಾರ್ಸಲ್ ಬಂದ ತಕ್ಷಣ ಎಲ್ಲಿ ಹೈಡ್ ಮಾಡದೆ ಸೊ ವಿಡಿಯೋಸನ್ನು ಮಾಡಬೇಕಾಗತ್ತೆ. ನಾವು ಎಲ್ಲಿ ಡ್ಯಾಮೇಜ್ ಕೊಡೋದಿಲ್ಲ, ಯಾಕಂದರೆ ನಾವು ನಿಮಗೆ ಡಿಸ್ಪ್ಯಾಚ್ ಮಾಡಬೇಕಾದ್ರೆ ನೀವು ಬುಕ್ಕಿಂಗ್ ಮಾಡ್ಕೊಂಡಿರ್ತೀರಲ್ಲ, ಡಿಸ್ಪ್ಯಾಚ್ ಮಾಡಬೇಕಾದ್ರೆ ನಾವು ಬುಕ್ಕಿಂಗ್ ತೊಗೊಂಡ್ಮೇಲೆ ಡಿಸ್ಪ್ಯಾಚ್ ಏನು ಮಾಡ್ತೀವಲ್ಲ, ಪ್ಯಾಕಿಂಗ್ ಮಾಡ್ತೀವಲ್ಲ, ಆವಾಗ ನಾವೆಲ್ಲವೂ ಚೆಕ್ ಮಾಡಿರ್ತೀವಿ ಡ್ಯಾಮೇಜ್ ಇಲ್ಲದೆ ಇರೋಂಗೆ. ನಾವೆಲ್ಲ ಫುಲ್ ಡ್ಯಾಮೇಜ್ ಐತಾ ಇಲ್ವಾ, ಸ್ಯಾರಿ ಹೆಂಗೈತಿ, ಬ್ಲೌಸ್ ಹೆಂಗೈತಿ, ಫುಲ್ ಸ್ಯಾರಿ ಓಪನ್ ಮಾಡಿ ನಾವು ನಿಮಗೆ ಡಿಸ್ಪ್ಯಾಚ್ ಮಾಡ್ತಿರ್ತೀವಿ, ಪ್ಯಾಕಿಂಗ್ ಮಾಡ್ತಿರ್ತೀವಿ. ಇನ್ನೂ ಏನಾದರೂ ನಿಮಗೆ ಅಕಸ್ಮಾತಾಗಿ ಏನಾರು ಡೌಟ್ ಇತ್ತು ಅಂತಂದರೆ ವಿಡಿಯೋಸ್ನ ಮಾಡಿ ಇಟ್ಕೊಳ್ಳೋಕೆ. Thank you.